ಶಿವಾಯ ಗುರವೇ ನಮಃ. ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಐಂ ವಾಗ್ವಾದಿನಿ ದೇವಿ ನಮಃ. ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣವೇ. ಶಿವಸ್ಯ ಹೃದಯಂ ವಿಷ್ಣುಃ ವಿಷ್ಣೋಶ್ಚ ಹೃದಯಂ ಶಿವಃ. ಯಥಾ ಶಿವಮಯೋ ವಿಷ್ಣುಃ ಏವಂ ವಿಷ್ಣುಮಯಂ ಶಿವಃ. ಯಥಾಂತರಂ ನ ಪಶ್ಯಾಮಿ ತಥಾ ಮೇ ಸ್ವಸ್ತಿರಾಯಿಷಿ. ಶ್ರೀ ಮಹಾಗಣಪತಿ ದೇವರ ನಾಮಗಳು ಹಲವಾರು ಇವೆ. ಆದರೆ ಅವರವರ ವ್ಯವಹಾರ ನಾಮಗಳನುಸಾರ ಮತ್ತು ಜನ್ಮರಾಶಿ ಕುಂಡಲಿಗೆ ತಕ್ಕಂತೆ ಕೆಲವು ಶ್ರೀ ಗಣಪತಿ ದೇವರ ಮಂತ್ರಗಳು ಇವೆ. ಈ ಮಂತ್ರಗಳನ್ನು ವಿಡಿಯೋ ಅಂತಿಮದಲ್ಲಿ ಪ್ರಕಟ ಮಾಡಲಾಗುತ್ತೆ. ಈ ಮಂತ್ರಗಳನ್ನು ಧ್ಯಾನ ಜಪ ಮಾಡುವ ವಿಧಾನದ ಬಗ್ಗೆ ಜ್ಞಾನ ಪಡೆಯೋಣ. ಜನ್ಮರಾಶಿ ಕುಂಡಲಿ ಮತ್ತು ವ್ಯವಹಾರ ನಾಮಗಳ ಪ್ರಕಾರ ಶ್ರೀ ಮಹಾಗಣಪತಿ ಮಂತ್ರಗಳನ್ನು ಧ್ಯಾನ ಜಪ ಮಾಡಿದರೆ ಉತ್ತಮ ಶೀಘ್ರ ಫಲಿತ ಪಡಿಬಹುದು ಅಂತ ಶಾಸ್ತ್ರ ಹೇಳುತ್ತೆ. ನಮ್ಮ ನಮ್ಮ ಅನುಕೂಲತೆಗಳನ್ನು ಗಮನಿಸಿ ಶ್ರೀ ಮಹಾಗಣಪತಿ ಮಂತ್ರಗಳನ್ನು ಸೋಮವಾರ, ಬುಧವಾರ, ಚತುರ್ದಶಿ, ಸಂಕಷ್ಟ ಚತುರ್ಥಿ ಮತ್ತು ಗ್ರಹಣಕಾಲ ಹಬ್ಬದ ದಿನಗಳಲ್ಲಿ ಈ ಮಂತ್ರವನ್ನು ಪ್ರಾರಂಭ ಮಾಡಿದರೆ ಉತ್ತಮ. ಬ್ರಹ್ಮಮುಹೂರ್ತ 3:20ರಿಂದ 5:30 ಧ್ಯಾನಕ್ಕೆ ಅತಿ ಉತ್ತಮ. ಅಥವಾ ಸೂರ್ಯೋದಯ ನಂತರ ಬೆಳಿಗ್ಗೆ 6:20ರಿಂದ 11 ಗಂಟೆಯ ಮಧ್ಯ ಈ ಗಣಪತಿ ಮಂತ್ರಗಳನ್ನು ಧ್ಯಾನ ಜಪ ಮಾಡಬಹುದು. ಶಿವಾಯ ಗುರುವೇ ನಮಃ ಅಂತ ಭಾವಿಸಿ, ಶಿವನೇ ಗುರುವು ಅಂತ ಭಾವಿಸಿ 21 ಬಿಲ್ವಪತ್ರೆ ಅಥವಾ 108 ಬಿಲ್ವಪತ್ರೆಗಳನ್ನು ಮಾಡುವ ಹಿಂದಿನ ದಿನ ಸ್ವೀಕರಿಸಿ, ಮಾಡುವ ದಿನ ಪ್ರಾರಂಭಕ್ಕೆ ಮೊದಲು ಶಿರಸ್ನಾನ ಆಚರಣೆ ಮಾಡಿ ಗಂಗಾಜಲ ಅಥವಾ ಮಡಿನೀರಲ್ಲಿ ಕುಂಕುಮ, ಅರಿಶಿನ, ಕೆಂಪು ಗಂಧ ಮಿಶ್ರಣ ಮಾಡಿ ಬಿಲ್ವ ಮರದ ಕಟ್ಟಿಗೆಯನ್ನು ಬರಲಿಕ್ಕೆ ಉಪಯೋಗಿಸಬೇಕು. ಒಂದೊಂದು ಬಿಲ್ವಪತ್ರದ ಮೇಲೆ ಅವರವರ ರಾಶಿ ಅಥವಾ ವ್ಯವಹಾರ ನಾಮಕ್ಕೆ ಸಂಬಂಧಪಟ್ಟಿರುವ ಗಣಪತಿ ಮಂತ್ರವನ್ನು ಬಿಲ್ವಪತ್ರದ ಮೇಲೆ ಬರಿಬೇಕು. ತದನಂತರ ಒಂದೊಂದು ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರೀ ಮಂತ್ರವನ್ನು ಹೇಳುತ್ತಾ ಶಿವಲಿಂಗಕ್ಕೆ ಅರ್ಪಿಸಬೇಕು. ತದನಂತರ ಅವರವರ ರಾಶಿ ಪ್ರಕಾರ ಈ ಗಣಪತಿ ಮಂತ್ರವನ್ನು 108 ಬಾರಿ ಜಪ ಧ್ಯಾನ ಮಾಡಿದರೆ ಶೀಘ್ರ ಉತ್ತಮ ಫಲಿತವನ್ನು ಪಡಿಬಹುದು.
ಮನೆಯಲ್ಲಿ ಶಿವನ ಲಿಂಗಕ್ಕೆ ಅರ್ಪಿಸಬಹುದು. ಮನೆಯಲ್ಲಿ ಕೂಡ ಇದನ್ನು ಮಾಡಬಹುದು. ಶಿವಲಿಂಗ ಇಲ್ಲದೆ ಮನೆಯಲ್ಲಿ, ಶಿವಲಿಂಗ ಇಲ್ಲದೆ ಗ್ರಾಮಗಳಲ್ಲಿ ಒಂದು ಲೋಟ ನೀರು ಕೂಡ ಕುಡಿಬಾರದೆಂದು ಶಾಸ್ತ್ರ ಇದೆ. ಹರ ಹರ ಮಹಾದೇವ್. ಜೈ ಉಜ್ಜಯಿನಿ ಮಹಾಕಾಳೇಶ್ವರ ಶ್ರೀ ಮಹಾಕಾಳಿ. ಜೈ ಕಾಶಿ ವಿಶ್ವನಾಥ ಶ್ರೀ ಕಾಶಿ ವಿಶಾಲಾಕ್ಷಿ ದೇವಿ. ಜೈ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀ ಭ್ರಮರಾಂಬಿಕಾ ದೇವಿ ನಮಃ. ಸರ್ವಂ ಶುಭಂ ಭೂಯಾತ್. ರಾಶಿಗಳ ಪ್ರಕಾರ ಮೇಷರಾಶಿಗೆ ಓಂ ಲಂಬೋಧರಾಯ ನಮಃ. ವೃಷಭ ರಾಶಿಗೆ ಓಂ ವಿಘ್ನೇಶ್ವರಾಯ ನಮಃ. ಮಿಥುನ ರಾಶಿಗೆ ಓಂ ಗೌರೀಪುತ್ರಾಯ ನಮಃ. ಕರ್ಕಾಟಕ ರಾಶಿಗೆ ಓಂ ಗಜಾನಂದ ನಮಃ. ಸಿಂಹರಾಶಿಗೆ ಓಂ ವಕ್ರತುಂಡಾಯ ನಮಃ. ಕನ್ಯಾ ರಾಶಿಗೆ ಓಂ ವರದಮೂರ್ತೇ ನಮಃ. ತುಲಾ ರಾಶಿಗೆ ಓಂ ವಿಘ್ನಹರ್ತಾಯ ನಮಃ. ವೃಶ್ಚಿಕ ರಾಶಿಗೆ ಓಂ ರಿದ್ಧಿದಾತಾಯ ನಮಃ. ಧನುರಾಶಿಗೆ ಓಂ ಸುಖಕರ್ತಾ ನಮಃ. ಮಕರ ರಾಶಿಗೆ ಓಂ ಮಂಗಳದಾತಾಯ ನಮಃ. ಕುಂಭರಾಶಿಗೆ ಓಂ ಸಿದ್ಧಿವರಾಯ ನಮಃ. ಮೀನರಾಶಿಗೆ ಓಂ ಮೋದಕಪ್ರಿಯಾಯ ನಮಃ. ಓಂ ಶ್ರೀ ಮಹಾಗಣಪತಿಯೇ ನಮೋ ನಮಃ. ಶುಭಂ ಭೂಯಾತ್.